ನಮಸ್ಕಾರ ವೀಕ್ಷಕರೇ, ವೃಷಭ ರಾಶಿಯವರ ಅದೃಷ್ಟ ಕುಲಾಯಿಸಲಿದೆ. ದೀಪಾವಳಿ ಹಬ್ಬಕ್ಕೂ ಮುನ್ನ ಈ ರಾಶಿಯವರಿಗೆ ಬಂಪರ್ ಲಾಟರಿ. ವೃಷಭ ರಾಶಿಯವರೇ, ನಿಮಗೆ ಅಕ್ಟೋಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ದಿನಗಳ ನಂತರ ದೀಪಾವಳಿಗೂ ಮುನ್ನ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಮಹತ್ತರವಾದ ಬದಲಾವಣೆ ಸಂಭವಿಸಲಿದೆ. ಗ್ರಹಗಳು ಸೂಚಿಸುತ್ತಿರುವಂತಹ ವಿಶೇಷವಾದ ಸಂದರ್ಭ ಇದಾಗಿರುವುದರಿಂದ ಇದು ಕೇವಲ ಮಾತಲ್ಲ, ನೂರಕ್ಕೆ ನೂರರಷ್ಟು ಶಾಸ್ತ್ರಭರಿತವಾದಂತಹ ಗಣನೆಯ ಪ್ರಕಾರ ದೃಢವಾದ ಒಂದು ನಿಜವಾಗಿದೆ. ಈ ರಾಶಿಯವರಿಗೆ ಹಲವಾರು ರೀತಿಯ ಅದ್ಭುತ ಘಟನೆಗಳು ಜೀವನದಲ್ಲಿ ನಡೀತಾ ಹೋಗುತ್ತೆ. ಇವರಿಗೆ ಇರುವಂತಹ ಸಾಕಷ್ಟು ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋಕೆ ಈ ಒಂದು ಬೆಳಕಿನ ಹಬ್ಬದಲ್ಲಿ ನಿಮಗೆ ಭಾವವು ರಹಸ್ಯವಾಗಿರುವಂತಹ ಆಂತರಿಕವಾದ ಪರಿವರ್ತನೆ ಮತ್ತು ಆಧ್ಯಾತ್ಮಿಕ ಜಾಗೃತಿಯನ್ನು ಸೂಚಿಸುತ್ತಿದೆ. ಈ ಸಂದರ್ಭದಲ್ಲಿ ನಿಮಗೆ ಮೋಕ್ಷದ ಮಾರ್ಗದ ಸೂಚಕವಾಗಿದೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಅಧಿಕವಾದ, ಅತ್ಯಂತ ಗಮನವಾದ ಮತ್ತು ರೂಪಾಂತರಕವಾದ ಸ್ಥಾನಗಳನ್ನು ನೀಡ್ತಾ ಹೋಗುತ್ತೆ. ಬಹುದಿನಗಳಿಂದ ನೀವು ಕಾಯುತ್ತಿರುವಂತಹ ಧನಾಗಮನವಾಗಿರಬಹುದು ಅಥವಾ ಮನೆ ಕಟ್ಟುವ ಕನಸಾಗಿರ್ಬೋದು. ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಮತ್ತು ಹಣದ ಕುರಿತಾಗಿ ನಿಮ್ಮ ಮನೋಭಾವದ ಮೇಲೆ ನೇರವಾದ ಪ್ರಭಾವವನ್ನು ಬೀರ್ತಾ ಇದೆ. ನೀವು ಹಣದ ವಿಚಾರದಲ್ಲಿ ಹೆಚ್ಚು ಜಾಗರೂಕರಾಗಿ ನೀವು ನಿಮ್ಮ ಆರ್ಥಿಕ ವಿಚಾರಗಳಲ್ಲಿ ಹೆಚ್ಚು ಜಾಗರೂಕರಾಗಿರಬೇಕು. ಕೆಲವು ಆರ್ಥಿಕವಾದ ನಿರ್ಣಯಗಳನ್ನು ತೆಗೆದುಕೊಳ್ಳೋಕೆ ವಿಳಂಬವಾಗ್ತಾ ಇರ್ಬೋದು. ನಿಮ್ಮಲ್ಲಿ ಇರುವಂಥ ಅನುಮಾನಗಳು ಎದುರಾಗ್ತಾ ಇರ್ಬೋದು. ಆದರೆ ಈಗ ದೀಪಾವಳಿಗೂ ಮುನ್ನ ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ, ನಿಮ್ಮ ಜೀವನದ ದಿಕ್ಕು ಬದಲಾಯಿಸಲು ಈ ಸಂದರ್ಭದಲ್ಲಿ ಸಾಕಷ್ಟು ರೀತಿಯ ಹಣಕಾಸಿನಲ್ಲೇ ಅಲ್ಲ, ನಿಮ್ಮ ಆಂತರಿಕ ಶಕ್ತಿ, ನಂಬಿಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯಲ್ಲೂ ಕೂಡ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತಿದೆ. ಅಂದರೆ ಈ ದೀಪಾವಳಿಗೂ ಮುನ್ನವೇ ನಿಮ್ಮ ಜೀವನದಲ್ಲಿ ಅದ್ಭುತ ಘಟನೆ ಕಾದಿಕೊಳ್ಳುತ್ತಿದೆ. ನಿಮ್ಮ ಜೀವನದ ಪ್ರತಿಯೊಂದು ಹೊಸ ಅಧ್ಯಾಯ ಆರಂಭವಾಗಲಿದ್ದು, ಇದು ನಿಮಗೆ ಆತ್ಮವಿಶ್ವಾಸ, ಜ್ಞಾನ ಮತ್ತು ನವೀನ ಅವಕಾಶಗಳನ್ನು ನೀಡುತ್ತದೆ. ಆದರೆ ಈಗ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಸಂಭವಿಸ್ತಾ ಇರೋದ್ರಿಂದ ಅಕ್ಟೋಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ದಿನಗಳ ನಂತರ ನೀವು ದೊಡ್ಡದಾದ ಭವಿಷ್ಯದಲ್ಲಿ ವಿಶೇಷವಾಗಿ ಯಶಸ್ಸನ್ನು ಗಳಿಸಿಕೊಳ್ತೀರೋ ಅಥವಾ ಯಾವ ಕಷ್ಟಗಳನ್ನು ಎದುರಿಸಬೇಕಾಗಿ ಬರುತ್ತದೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಹೌದು, ಈ ರಾಶಿಯವರಿಗೆ ಅಕ್ಟೋಬರ್ ದೀಪಾವಳಿ ನಿಖರವಾಗಿ ಇನ್ನು ಆರು ದಿನಗಳ ಕಾಲ ನಿಮ್ಮ ಜೀವನದಲ್ಲಿ ಹಣಕಾಸಿನ ಲಾಭವೇ ಆಗಿರಬಹುದು ಅಥವಾ ಜೀವನದಲ್ಲಿ ಇರುವಂತಹ ಕಷ್ಟಗಳು ದೂರವಾಗಿರೋಕ್ಕೆ ಸಜ್ಜಾಗಿದೆ. ಈ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಗ್ರಹಗಳ ಘಟನೆ ಅಲ್ಲ, ಇದು ಅತ್ಯಂತ ಶಕ್ತಿಯುತ ಮತ್ತು ಭಾಗ್ಯದ ಬಾಗಿಲನ್ನು ಬದಲಾಯಿಸುವ ಯೋಗವಾಗಿದೆ. ಪರಾಕ್ರಮ ಯೋಗವು ಧೈರ್ಯ, ಆತ್ಮವಿಶ್ವಾಸ, ನಿಶ್ಚಯ ಶಕ್ತಿ ಮತ್ತು ಕಾರ್ಯಕ್ಷೇತ್ರದಲ್ಲಿ ಇರುವಂತಹ ವಿಶೇಷವಾದ ಶಕ್ತಿಯನ್ನು ನಿಮಗೆ ತಂದುಕೊಡ್ತಿದೆ.
ಇದರಿಂದಾಗಿ ನಿಮ್ಮೊಳಗೆ ಹೊಸ ಶಕ್ತಿಯ ಪ್ರವೇಶವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಎಂದೂ ಕೂಡ ಅಂದುಕೊಳ್ಳದೆ ಇರುವಂತಹ ವಿಶೇಷವಾದ ಸ್ಥಾನವನ್ನು ಪಡೆದುಕೊಳ್ತಾ ಹೋಗ್ತೀರಾ. ನಿಮ್ಮೊಳಗೆ ಹೊಸ ಶಕ್ತಿ, ಉತ್ಸಾಹ ಮತ್ತು ಸಕಾರಾತ್ಮಕ ಮನೋಭಾವ ತುಂಬಿಕೊಳ್ಳುತ್ತದೆ. ಇದು ನಿಮ್ಮ ಶ್ರಮದ ಫಲಗಳು ಸ್ಪಷ್ಟವಾಗಿ ಕಾಣಿಸಿಕೊಳ್ಳುವಂತಹ ಕಾಲವಾಗಿದೆ. ನೀವು ಬಹಳಷ್ಟು ಕಷ್ಟಪಟ್ಟಿದ್ದೀರಾ, ನೊಂದಿದ್ದೀರಾ. ನೀವು ಮಾಡುತ್ತಿರುವಂತಹ ಪ್ರಯತ್ನಗಳು ನಿಧಾನವಾಗಿ ಫಲ ನೀಡದಿದ್ದರೂ ಕೂಡ ಈಗ ಅವುಗಳು ಅಕಸ್ಮಾತ್ ಬೆಳಗುತ್ತದೆ, ಯಶಸ್ಸಿನ ರೂಪದಲ್ಲಿ ಹೊರಹೊಮ್ಮುತ್ತದೆ. ಆದರೆ ನೀವು ವೃಷಭ ರಾಶಿಯ ಲಗ್ನದವರಾಗಿದ್ದರೆ ನಿಮಗೆ ಒಂದು ಎಚ್ಚರಿಕೆಯ ಸೂಚನೆ ಕೂಡ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಎಲ್ಲ ರೀತಿಯ ಗೊಂದಲಗಳು ದೂರವಾಗಿ ಶುದ್ಧವಾದ ಶುಭ ಫಲ ನೀಡುತ್ತದೆ. ಇದರಿಂದಾಗಿ ಕೆಲವು ಸಂದರ್ಭಗಳು ನಿಮ್ಮಲ್ಲಿ ಇರುವಂತಹ ಇದರಿಂದಾಗಿ ನಿಮ್ಮ ಜೀವನದಲ್ಲಿ ನೀವು ತೆಗೆದುಕೊಳ್ಳಬಹುದಾದಂತಹ ತುರ್ತು ನಿರ್ಣಯಗಳು ಸಣ್ಣ ಅಡಚಣೆಗಳನ್ನು ತರಬಹುದು. ಆದರೆ ಇದೇ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಉತ್ತಮ ಸ್ಥಾನ ಬದಲಾಯಿಸುವ ಕ್ಷಣದಲ್ಲಿ ನಿಮ್ಮ ಜೀವನ ಹೊಸ ಮುಕ್ತಿಯ ಬಾಗಿಲನ್ನು ತೆರೆದುಕೊಳ್ಳುತ್ತದೆ. ಇದು ನಿಮಗೆ ಮುಕ್ತಿ ಪಡೆಯದಂತೆ ಆಗುತ್ತಾ ಹೋಗುತ್ತೆ. ಅಂದರೆ ನಿಮ್ಮ ಜೀವನದ ಕಟ್ಟುಗಳು ಸಡಿಲವಾಗಿ ಬೆಳವಣಿಗೆ ಮತ್ತು ಸಾಧನೆಯ ಹೊಸ ದಾರಿಯನ್ನು ತೆರೆದಿಡುತ್ತದೆ. ಗ್ರಹಗಳ ಕೆಲವೊಂದಿಷ್ಟು ಸಂಚಾರದಿಂದಾಗಿ ನಿಮ್ಮ ಜೀವನದಲ್ಲಿ ಹಣದ ಹರಿವು ನಿಧಾನವಾದಂತಾಗಿದೆ. ಆರ್ಥಿಕ ವಿಚಾರಗಳಲ್ಲಿ ಒಂದು ವಿಚಿತ್ರ ಅಸ್ಥಿರತೆಯನ್ನು ಉಂಟಾಗ್ತಾ ಇದೆ. ಕುಟುಂಬ ಮತ್ತು ಬಂಧುಗಳಲ್ಲೂ ಸಹ ಎಲ್ಲವೂ ಸರಿಯಾಗಿ ಹೊಂದಿಕೊಳ್ಳದಂತಹ ಸ್ಥಿತಿ ಕಂಡುಬರ್ತಿದೆ. ನೀವು ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಪ್ರಯತ್ನಿಸಿದರೂ ಕೂಡ ಪ್ರತಿಯಾಗಿ ಮೆಚ್ಚುಗೆಯ ಬದಲು ನಿರಾಸೆಯನ್ನು ಅನುಭವಿಸ್ತಾ ಇದ್ದೀರಾ. ಕೆಲವರಿಂದ ಸಹಾಯ ಅಥವಾ ಬೆಂಬಲ ಸಿಗುತ್ತದೆ ಎಂದು ಭಾವಿಸಿದ್ದೀರಿ. ಆದರೆ ಇಲ್ಲಿ ಸಹ ಕೊರತೆ ಕಾಣಿಸಿಕೊಂಡು ನಿಮ್ಮ ಮಾತುಗಳು ನಿಮ್ಮ ಎಲ್ಲ ರೀತಿಯ ತೊಂದರೆಗಳಿಗೆ ಪ್ರಭಾವ ಬೀರುತ್ತಿದೆ. ಈಗ ಆ ಶಕ್ತಿ ಕಳೆದುಕೊಂಡಂತಾಗಿದೆ. ಸಮಾಜ, ಕುಟುಂಬ ಹಾಗೂ ಕೆಲಸದ ಸ್ಥಳ ಎಲ್ಲೆಡೆ ನಿಮ್ಮ ಮಾತಿನ ಗೌರವ ಹಿಂದೆ ಇದ್ದಂತೆ ಉಳಿದಿಲ್ಲ. ನೀವು ಇತ್ತೀಚೆಗೆ ಈ ಬದಲಾವಣೆಯನ್ನು ಅನುಭವಿಸುತ್ತಿದ್ದರೆ ಈ ಸಂದರ್ಭದಲ್ಲಿ ಆ ಎಲ್ಲ ರೀತಿಯ ತೊಂದರೆಗೂ ಕೂಡ ದೀಪಾವಳಿ ಹಬ್ಬದ ನಂತರ ನೀವು ವಿಶೇಷವಾಗಿ ಶಕ್ತಿ ಸಾಮರ್ಥ್ಯವನ್ನು ಪಡೆದುಕೊಳ್ಳಬಹುದು. ನಿಮ್ಮ ತೊಂದರೆಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ನಿಮ್ಮ ಉದ್ಯೋಗ ಮತ್ತು ವೃತ್ತಿ ಜೀವನದ ಮೇಲೆ ಅಡ್ಡಿ ಉಂಟು ಮಾಡುತ್ತಿರುವಂತಹ ಗ್ರಹಗಳ ಕೆಲವೊಂದಿಷ್ಟು ಅಡ್ಡ ಪರಿಣಾಮವನ್ನು ನೀವು ದೂರ ಮಾಡಿಕೊಳ್ಳೋದ್ರಿಂದ ನಿಮಗೆ ಫಲಿತಾಂಶ ನಿರೀಕ್ಷೆಗಿಂತ ಬಂದಿಲ್ಲ ಅಂತ ಕಾಣಿಸುತ್ತೆ. ಹಿರಿಯರು ಹಾಗೂ ಸಹೋದ್ಯೋಗಿಗಳಿಂದ ಸಹಕಾರ ಸಿಗದೆ ಹೋಗಿರಬಹುದು. ನಿಮ್ಮ ಪ್ರಯತ್ನಗಳು ಕಾಣದ ಗೋಡೆಗಳ ಮೇಲೆ ಅಪ್ಪಳಿಸುತ್ತಿರುವಂತೆ ಅನಿಸ್ತಿರಬಹುದು. ಈ ಅವಧಿಯಲ್ಲಿ ಸಾಲ ಅಥವಾ ಹಣಕಾಸು ಒತ್ತಡ ಪರಿಸ್ಥಿತಿಯು ಮೂಡಬಹುದು. ಜೊತೆಗೆ ಆರೋಗ್ಯದ ವಿಚಾರದಲ್ಲೂ ಕೂಡ ಸಣ್ಣ ಸಣ್ಣ ತೊಂದರೆಗಳು, ದಣಿವು, ಮಾನಸಿಕ ಒತ್ತಡ ಅಥವಾ ಅಸ್ವಸ್ಥತೆ ಎದುರಾಗಬಹುದು. ಆದರೆ ನೀವು ಎಲ್ಲವನ್ನ ದೂರ ಮಾಡಿಕೊಳ್ಳೋಕೆ ಯಶಸ್ಸಿನ ಅಂಚಿನವರೆಗೆ ಹೋಗಿದರೂ ಕೂಡ ಅಡೆತಡೆಗಳನ್ನು ಎದುರಿಸುವಂತೆ ಅನುಭವವಾಗ್ತಾ ಇದೆ. ಈಗ ಪರಿಸ್ಥಿತಿ ನಿಧಾನವಾಗಿ ಬದಲಾಗ್ತಾ ಇದೆ. ನಿಮ್ಮ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಕೆಲಸಗಳಲ್ಲಿ ಎದುರಾಗುತ್ತಿದ್ದಂತಹ ಅಡ್ಡಿಗಳು ಮಾಯವಾಗುತ್ತೆ. ನಿಮ್ಮ ನಿರೀಕ್ಷೆಗಳಂತೆ ಫಲಿತಾಂಶಗಳು ಬರೋದಕ್ಕೆ ಆರಂಭವಾಗ್ತಾ ಇದೆ. ನಿಮ್ಮ ಜೀವನದಲ್ಲಿ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನ ಈ ಸಂದರ್ಭದಲ್ಲಿ ಕಂಡುಕೊಳ್ಳಕ್ಕೆ ನಿಮಗೆ ರಹಸ್ಯವಾದ ದೇವತೆ ಶಕ್ತಿಯನ್ನ ನೀಡ್ತಾ ಇದ್ದಾರೆ. ಆ ದೇವತೆ ಬೇರೆ ಯಾರು ಅಲ್ಲ, ನಿಮ್ಮ ಕುಲದೇವರು. ನೀವು ನಿಮ್ಮ ಕುಲದೇವರನ್ನ ನೀವು ವಿಶೇಷವಾಗಿ ಪೂಜಿಸೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ನೀವು ನಿರೀಕ್ಷಿತ ಫಲಿತಾಂಶಗಳನ್ನ ಪಡೆದುಕೊಳ್ಬಹುದು. ಯಶಸ್ಸನ್ನ ಕೂಡ ನಿಮ್ಮ ಪ್ರಯತ್ನಗಳ ಜಯದ ದಿಕ್ಕಿನಲ್ಲಿ ಮುನ್ನಡೆಸ್ತಾ ಇರುತ್ತೆ.
ಇದೇ ಸಂದರ್ಭದಲ್ಲಿ ನಿಮಗೆ ಇರುವಂತಹ ಮನಸ್ಸಿನಲ್ಲಿ ತಳಮಳ, ಭಯ, ಆತಂಕ ದೂರವಾಗುತ್ತೆ. ಯಶಸ್ಸಿನ ದಾರಿ ತೆರೆದುಕೊಳ್ಳುತ್ತೆ. ನಿಮ್ಮ ತಮ್ಮ ತಂಗಿಯರೊಂದಿಗೆ ಸಂಬಂಧದಲ್ಲಿ ಸಹಕಾರ, ಪ್ರೀತಿ ಮತ್ತು ಹೊಂದಾಣಿಕೆ ಹೆಚ್ಚಾಗುವ ಶ್ರೇಷ್ಠ ಯೋಗ ನಿರ್ಮಾಣವಾಗುತ್ತಿದೆ. ಈ ಸಂದರ್ಭದಲ್ಲಿ ನಿಮ್ಮ ಕೆಲಸ, ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಅತ್ಯುತ್ತಮವಾದ ಲಾಭವನ್ನು ಕಂಡುಕೊಳ್ತೀರಾ. ನಿಮ್ಮ ಸ್ವಂತ ನಿರ್ಧಾರದ ಮೂಲಕ ಎಲ್ಲ ರೀತಿಯ ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ಇದ್ದು ಆರ್ಥಿಕವಾಗಿ ಬಲಿಷ್ಠತೆಯನ್ನು ಪಡೆಯುವ ಸುಂದರ ಯೋಗ ನಿರ್ಮಾಣವಾಗುತ್ತದೆ. ದೀಪಾವಳಿ ಸಮಯದಲ್ಲಿ ನಿಮ್ಮ ದೀರ್ಘಕಾಲದ ಇಚ್ಛೆ ಅಥವಾ ಗುರಿ ಪೂರ್ಣೆಯ ಸಾಧ್ಯತೆಗಳು ಬದಲಾಗುತ್ತವೆ, ಖಚಿತವಾಗಿ ಮೂಡಿಬರುತ್ತದೆ. ನಿಮ್ಮ ಕನಸುಗಳು ನನಸಾಗುತ್ತೆ. ನೀವು ಯಾವುದೇ ಸ್ಥಳದಲ್ಲಿ ಕೆಲಸ ಮಾಡಿದರೂ ಕೂಡ ಶುಭ ಫಲ ಬಂದೇ ಬರುತ್ತೆ. ಈ ಕಾರ್ಯವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೀರಾ. ಈ ಅವಧಿಯಲ್ಲಿ ಒಂದು ವಿಶೇಷವಾದ ಒಂದು ಗಮನದಲ್ಲಿಡಬೇಕಾದ ವಿಷಯ ಅಂದರೆ ಪತಿ ಅಥವಾ ಪತ್ನಿಯೊಂದಿಗೆ ಯಾವುದೇ ರೀತಿಯ ಜಗಳ, ಅಸಮಾಧಾನ ಉಂಟಾಗದಂತೆ ನೋಡಿಕೊಳ್ಬೇಕು. ನಿಮ್ಮ ಜೊತೆಗೆ ತಂದೆ ತಾಯಿಯ ಆರೋಗ್ಯದತ್ತ ಸ್ವಲ್ಪ ಗಮನವನ್ನು ಕೊಡೋದು ಅಗತ್ಯವಿದೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಹಿಂದಿನ ಕಾಲದ ಹೋಲಿಕೆಯಲ್ಲಿ ಈ ರಾಶಿ ಬದಲಾವಣೆಯಿಂದ ನಿಮ್ಮ ಜೀವನದ ದೀರ್ಘಕಾಲದ ಆರೋಗ್ಯ ಸಂಬಂಧಿತ ತೊಂದರೆಗಳು ಕೂಡ ದೂರ ಮಾಡುವ ದಿಕ್ಕಿನಲ್ಲಿ ಕಾರ್ಯನಿರ್ವಹಿಸಲಿದ್ದಾರೆ. ಯಾರ ಆರೋಗ್ಯ ಬಹುಕಾಲದಿಂದ ಸರಿಯಾಗಿಲ್ಲ ಅಥವಾ ಯಾವುದೋ ಅಡಚಣೆಗಳಿಂದ ಜೀವನದಲ್ಲಿ ಅಡೆತಡೆ ಉಂಟಾಗುತ್ತಿದೆ, ಈಗ ಅದರ ಪರಿಹಾರವಾಗಿ ಸಾಗುತ್ತದೆ. ಆಧ್ಯಾತ್ಮಿಕವಾಗಿ ಪರಿಹಾರವಾಗಿ ಗುರುವೇ ನಮಃ ಎಂಬ ಜಪವನ್ನು ಪ್ರತಿದಿನ ನೀವು ಮಾಡುವುದರಿಂದ ಅಪಾರವಾದ ಲಾಭ ದೊರೆಯುತ್ತದೆ. ವಿಷ್ಣು ಸಹಸ್ರನಾಮವನ್ನು ಪಠಿಸೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಬಹಳಷ್ಟು ಶುಭ ಫಲವನ್ನು ಪಡ್ಕೊಳ್ತಾ ಹೋಗ್ತೀರಾ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಅತ್ಯಂತ ಕಠಿಣವಾದ ಕಷ್ಟವನ್ನು ಎದುರಿಸಿ ಮುಂದೆ ಸಾಗುವಂತಹ ಸಮಯವಾಗಿರೋದ್ರಿಂದ ಅಕ್ಟೋಬರ್ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೂ ಕೂಡ ನೀವು ಮಣ್ಣು ಮುಟ್ಟಿದರೂ ಕೂಡ ಬಂಗಾರವಾಗುವ ಸಮಯವಾದ್ದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಿ ತೊಂದರೆಗಳಿಂದ ಪರಿಹಾರ, ನಿಮ್ಮ ಜೀವನದಲ್ಲಿ ದೊಡ್ಡದಾದ ಸಕಾರಾತ್ಮಕವಾದ ಬದಲಾವಣೆಗಳ ಅವಕಾಶ ನಿರ್ಮಾಣವಾಗುತ್ತಿದೆ. ಈ ಸಂದರ್ಭವನ್ನು, ಬಂದಂಥ ಅವಕಾಶವನ್ನು ಎಂದಿಗೂ ಕೂಡ ಬಿಟ್ಟುಕೊಡಬೇಡಿ. ಅದು ನಿಮ್ಮೊಂದಿಗೆ ನೇರವಾಗಿ ಹಾಗೂ ಸ್ಪಷ್ಟವಾಗಿ ಲಾಭವನ್ನು ತರುತ್ತದೆ. ಅದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಒಂದು ಉದಾಹರಣೆ ನೀಡಬಹುದು. ಮನೆಯಲ್ಲಿ ನೀವು ಯಾವುದೇ ಕಾರ್ಯವನ್ನು ಮಾಡಲು ಮನಸ್ಸು ಮಾಡಿದ್ದೀರಿ. ಉದಾಹರಣೆಗೆ ಯಾವುದೇ ಕೆಲಸವನ್ನು ವಿಶ್ರಾಂತಿ ಪಡೆಯದೆ ಮಾಡಿ ಮುಗಿಸ್ತೀರಾ. ನಿಮ್ಮ ಕೆಲಸ, ವ್ಯಾಪಾರ ವ್ಯವಹಾರದಲ್ಲಿ ಅಧಿಕ ಲಾಭವನ್ನು ಕಂಡುಕೊಳ್ಳೋದು ಇರ್ಬೋದು. ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ರಾತ್ರಿಯ ಕನಸಿನಲ್ಲಿ ಕೂಡ ಅದು ಗೋಚಾರವಾಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸು ತೆರೆದ ಪುಸ್ತಕದಂತೆ ಸ್ಪಷ್ಟವಾಗಿರುತ್ತೆ ಮತ್ತು ಮತ್ತು ಸ್ವಚ್ಛವಾಗಿರುತ್ತೆ. ಇಂತಹ ಪರಿಸ್ಥಿತಿಯಿಂದ ನಿಮ್ಮ ಮನಸ್ಸಿನಿಂದ ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ತೃಪ್ತಿಯನ್ನು ಪಡೆಯಲು ಸಾಧ್ಯವಾಗ್ತಾ ಹೋಗುತ್ತೆ. ಆದರೆ ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಬಹುಮಾನದಿಂದ ನಿರೀಕ್ಷಿಸಿದ ಕಾರ್ಯವನ್ನು ಸುಲಭವಾಗಿ ಪೂರ್ಣಗೊಳಿಸಬಹುದು. ಅದೇ ರೀತಿ ಜೀವನದ ಅಂತಹ ಅವಕಾಶಗಳು ಮತ್ತು ಪರಿಸ್ಥಿತಿಗಳನ್ನು ಸೃಷ್ಟಿಸುತ್ತಿದ್ದಾರೆ. ಅಲ್ಲಿ ನಿಮ್ಮ ಇಚ್ಛೆಗಳು ಮತ್ತು ಪ್ರಯತ್ನಗಳು ಫಲಪ್ರದವಾಗುತ್ತೆ. ಈ ಬದಲಾವಣೆಯೊಂದಿಗೆ ನಿಮ್ಮ ದೀಪಾವಳಿ ಅತ್ಯಂತ ಶುಭಕರವಾಗಿ, ಸಂತೋಷಕರವಾಗಿ ನೆರವೇರುತ್ತೆ. ದೀರ್ಘಕಾಲದಿಂದ ಬಾಕಿ ಇದ್ದ ಎಲ್ಲ ಕಾರ್ಯಗಳು, ಇಚ್ಛೆಗಳು ಮತ್ತು ಮನೋಭಾವನೆಗಳು ಈ ಸಮಯದಲ್ಲಿ ಸಂಪೂರ್ಣವಾಗಿ ಪೂರ್ಣಗೊಳ್ಳೋದ್ರ ಜೊತೆಗೆ ಈ ಸಂದರ್ಭ ನಿಮಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಕೂಡ ಸಿಗ್ತಾ ಹೋಗುತ್ತೆ. ದೀಪಾವಳಿ ಹಬ್ಬ ಕೇವಲ ಬೆಳಕಿನ ಹಬ್ಬ ಅಲ್ಲ, ಎಲ್ಲರ ಅಂಧಕಾರವನ್ನು ದೂರ ಮಾಡಿ ಮನಸ್ಸಿಗೆ ನೆಮ್ಮದಿಯನ್ನು, ಶಾಂತಿ, ಸುಖವನ್ನು ಜೀವನಕ್ಕೆ ತಂದುಕೊಡುವಂತಹ ಅಮೂಲ್ಯವಾದ ಕ್ಷಣವಾಗಿದೆ. ಈ ಒಂದು ಸಂದರ್ಭ ನಿಮ್ಮ ಕನಸು ನನಸಾಗುವ ಸಂದರ್ಭ. ನಿಮ್ಮ ಅವಕಾಶಗಳನ್ನು ಕೈತಪ್ಪಿಸಿಕೊಳ್ಳಲು ಬಿಡಬೇಡಿ. ಎಲ್ಲ ರೀತಿಯ ಪ್ರಯತ್ನಗಳ ಮೂಲಕ ಮುಂದೆ ಸಾಗಿ, ನಿಮಗೆ ಖಂಡಿತವಾಗಿ ಕೂಡ ಜಯ ಅನ್ನೋದು ಸಿಗುತ್ತೆ, ಯಶಸ್ಸನ್ನು ಸಾಧಿಸ್ತೀರಾ. ವೃಷಭ ರಾಶಿಯವರೇ, ಯಾವುದೇ ಒಂದು ನೋವಿಗೂ ಕೂಡ ತಲೆಬಾಗದೆ ಎಲ್ಲವನ್ನ ಮುಂದುವರಿಸುವ ಸಾಮರ್ಥ್ಯವನ್ನು ಪಡ್ಕೊಳ್ತಾ ಹೋಗ್ತೀರಾ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.